ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಿಕೇರಿ, ಬೇವೂರು. ಭಾಗ 6ನ್ನು ಮತ್ತೆ ಮುಂದುವರಿಸ್ತೀನಿ. ಇದು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ 6/11/2025ರಂದು ನಡೀತಕ್ಕಂಥ ಭಜನೆ, ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯ ನಿಯಮಾವಳಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಆಲ್ರೆಡಿ 5 ಭಾಗಗಳನ್ನು ಮುಕ್ತಾಯ ಮಾಡಿದ್ದೀವಿ. ಇದು 6ನೇ ಭಾಗ ಮತ್ತು ಕೊನೆಯ ಭಾಗ. ಇಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಷಯಗಳನ್ನ ಈಗ 1ರಿಂದ ಭಾಗ ಇದನ್ನು ನೋಡಿರೋರಿಗೆ ಗೊತ್ತಿರುತ್ತೆ. ಇನ್ನು ಯಾವುದು ಪ್ರಶ್ನೆ ಉಳಿದಿತ್ತು ಅಂದ್ರೆ ಅಥವಾ ಇನ್ನೂ ಏನಾದ್ರು ತಮ್ಮ ಅಭಿಪ್ರಾಯಗಳನ್ನು ಹೇಳೋದಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ರಿ.
ಸೆಲೆಕ್ಟ್
ಹಾಕಿದವರು ತಮ್ಮ ನಂಬರ್ ಹಾಕಬೇಕು, ತಮ್ಮ ನಂಬರ್ ಹಾಕ್ರಿ, ಇಲ್ಲ ನಮ್ಮ ನಂಬರ್ಗೆ ನೇರವಾಗಿ ಕರೆ ಮಾಡಿರಿ. ಅವತ್ತಿನ ದಿವಸ ತಮ್ಮ ಹೇಳ್ತಕ್ಕಂಥ ಸಲಹೆ ಸರಿ ಅನಿಸ್ತು ಅಂದರೂ ಕೂಡ ಆಚರಣೆಗೆ ತರ್ತೈತಿ, ಸರಿ ಅನಿಸಿಲ್ಲ ಅಂದ್ರೆ ಚರ್ಚೆ ಮಾಡ್ತೀವಿ. ಸೂಕ್ತ ಐತಿ ಇಲ್ಲ ಅನ್ನೋದು ನಮಗೆ ಸಂಶಯಾಸ್ಪದವಾಗಿತ್ತು ಅಂದ್ರೆ ವೇದಿಕೆ ಮೇಲೆ ಒಂದು ಸಾರಿ ಕೇಳ್ತೀವಿ, ಎಲ್ಲರನ್ನು ಕೇಳಿ ಕಾರ್ಯಕ್ರಮವನ್ನು ಆರಂಭ ಮಾಡ್ತೀವಿ. ಈಗ ಬಂದಿರತಕ್ಕಂಥದ್ದು ಪ್ರಶ್ನೆ ಏನಪ್ಪ ಅಂದ್ರೆ, ಪ್ರತಿ ಸಾರಿ ಮತ್ತು ಬೇರೆ ಬೇರೆ ಕಡೆ ಏನು ಮಾಡ್ತಾರೆ, ಒಂದು ನಿಜಗುಣರು, ಸರ್ಪಭೂಷಣರು ಮತ್ತು ಮಹಲಿಂಗರಂಗರ ಒಂದು ಸಾಹಿತ್ಯ, ಹಾಗೆ ಒಂದು ದಾಸ ಸಾಹಿತ್ಯ ಸಾಮಾನ್ಯವಾಗಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಬಾರಿ ತಾವು ಕೇವಲ ಕೈವಲ್ಯ ಪದಗಳಿಗೆ ಮಾತ್ರ ಅವಕಾಶ ಕೊಟ್ಟರು, ದಾಸ ಸಾಹಿತ್ಯವನ್ನು ಕೈ ಬಿಟ್ಟಿರಿ.
ಅವಕಾಶ ಕೊಟ್ಟು ಹ್ಞೂ
ಯಾವ ಕಾರಣಕ್ಕಾಗಿ ಅದನ್ನು ತೆಗೆದೀರಿ?
ಹ್ಞೂ ಆ ದಾಸ ಸಾಹಿತ್ಯ ಬಿಟ್ಟರು ದಾಸ ಸಾಹಿತ್ಯನ ಯಾಕೆ ಬಿಟ್ಟು ಅಂದ್ರೆ ರೀ, ಈಗ ಇಲ್ಲಿ ಕೆಲವೊಂದಿಷ್ಟು ಜನ ನಮ್ಗೆ ಕೆಲವೊಂದಿಷ್ಟು ಮೇಳದವ್ರು ನಮ್ಗೆ ಫೋನ್ ಮಾಡಿದರು.
ಹೌದು, ಬಿಟ್ಟದಕ್ಕೆ ಏನು ಕಾರಣ? ಹ್ಞೂ ಹಾಂ
ಫೋನ್ ಮಾಡಿ ಕೇಳಿದ್ರು ಅವ್ರು, ಇಲ್ಲ ದಾಸ ಸಾಹಿತ್ಯ ಆಗೋದ್ರಿಂದ ನಮ್ಗೆ ಸ್ವಲ್ಪ ಗೊಂದಲ ಆಕೈತಿ, ಅದು ಬೇರೆ ಬೇರೆ ಗ್ರಂಥದೊಳಗೆ ಬೇರೆ ಬೇರೆ ರೀತಿ ಇರ್ತೈತಿ, ಅದನ್ನು ನಾವು ಹಾಡೋದು ಒಂದು ರೀತಿ, ಆದರೆ ನೀವು ನೋಡೋದು ಒಂದು ರೀತಿ ಆಗಿರ್ತೈತಿ.
ಹಾಂ ಹಾಂ ಹಾಂ
ಇಲ್ಲಿ ನಿಜಗುಣರ ಸಾಹಿತ್ಯ, ಸರ್ಪಭೂಷಣರ ಸಾಹಿತ್ಯ ಮತ್ತು ಮಾಲಿಂಗರಂಗರ ಸಾಹಿತ್ಯ ಆಗಿದ್ರೆ ಅದನ್ನು ನಮ್ಗೆ ಹಾಡಾಕೂ ಈಜಿ ಆಕೈತಿ.
ಹಾಂ ಹ್ಞೂ
ಒಂದು ಎರಡು ಮೂರು ಬುಕ್ ನಾವು ನೋಡ್ಕೊಂಡು ಬಿಟ್ರೆ ಅದು ಸರಿ ಆಕೈತಿ.
ಹಾಂ ಹ್ಞೂ
ದಾಸ ಸಾಹಿತ್ಯ ಹಂಗೆ ಇರೋದಿಲ್ಲ. ಈಗ ಒಂದೊಂದು ಪದಗಳು ಮೂರು ಮೂರು ಗ್ರಂಥದೊಳಗೆ ಬೇರೆ ಬೇರೆ ರಚನೆಕಾರರು ಸಹಿತ ಅವ್ನು ಹಾಡಿದಂಗೆ ಬರ್ದಾರ.
ಹಾಂ
ಹಾಗಾಗಿ ಗೊಂದಲ ಆಕೈತಿ, ಅದನ್ನು ತೆಗೀರಿ ಅಂತ ಸಲಹೆ ನೀಡಿದ್ದಕ್ಕನ ಅದನ್ನು ತೆಗೆದೀವಿ ರೀ.
ಅದನ್ನು ತೆಗೆದ್ರಿ, ಬಿಟ್ಟು.
ತೆಗ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಹಾಂ,
ದಾಸ ಸಾಹಿತ್ಯದ ಪುಸ್ತಕಗಳು ಒಬ್ಬೊಬ್ಬರ ಪುಸ್ತಕದಲ್ಲಿ ಒಂದೊಂದು ವೆರೈಟಿ ಸಾಹಿತ್ಯ ಐತಿ.
ಒಂದೊಂದು ರೀತಿ ಹ್ಞೂ
ಆಮೇಲೆ ಇನ್ನೊಂದು ಏನಾಗತ್ತಂದ್ರೆ, ಕಲಾವಿದರು ಹಾಡೋಕೆ ಬರ್ತಕ್ಕಂಥವ್ರು ಸಾಹಿತ್ಯ ಬಿಟ್ಟ ಬರ್ತಾರೆ, ಪುಸ್ತಕಗಳನ್ನು ತಮ್ಮ ಜೊತೆಯಲ್ಲಿ ತರೋದು ಭಾಳ ಕಮ್ಮಿ.
ತರುವುದಿಲ್ಲ,
ಇವಾಗ ಎಲ್ಲರೂ ಪುಸ್ತಕಗಳನ್ನ ತಗೊಂಡು ಬರ್ರಿ ಅನ್ನುವಂಥ ಮಾತನ್ನು ಹೇಳೀವಿ. ದಾಸ ಸಾಹಿತ್ಯದ ಪುಸ್ತಕದಲ್ಲಿ ಇಲ್ಲಿ ನಿರ್ಣಾಯಕರಿಗೆ ಆ ಸಾಹಿತ್ಯನೇ ಸಿಕ್ಕಲ್ಲ.
ಸಿಗಲ್ಲ.
ತಪ್ಪು ಎಲ್ಲಿ ಐತಿ ಅಂತ ಕೇಳಿದ್ರೆ ತೋರ್ಸಾಕ ಅಂತೇಳಿ ಸಾಹಿತ್ಯ ಇಲ್ಲ.
ಇಲ್ಲ.
ಹೋಗ್ಲಿ ನಿಮ್ಮದು ತೋರಿಸ್ರಿ ಅಂದ್ರೆ ನಿಮ್ಮ ಕಡೆ ಐತಿ, ಬಿಟ್ಟು ಬಂದಿರಿ ಮನ್ಯಾಗ,
ಮನ್ಯಾಗ
ನಿಮಗೂ ತೋರ್ಸಾಕಿಲ್ಲ. ಇಲ್ರಿ ಪುಸ್ತಕದಾಗ ಹೆಂಗೈತಿ ಆಯ್ತು ತೋರಿಸು ಅಂದ್ರೆ ನೀವು ತೋರ್ಸಂಗಿಲ್ಲ. ನಮ್ದು ಹಿಂಗೆ ಅಂದೀವಿ ಅಂದ್ರೆ ಅಷ್ಟೇ ಹೇಳ್ಬೋದೇ ವಿನಃ ತೋರಿಸು ಪುಸ್ತಕ ಅಂದ್ರೆ ತೋರ್ಸಾಕ ನಿರ್ಣಾಯಕರ ಕಡೆ, ಕಮಿಟಿಯವ್ರ ಕಡೆ ಇರಲ್ಲ. ಈ ಒಂದು ಕಾರಣಕ್ಕೆ ದಾಸ ಸಾಹಿತ್ಯವನ್ನು ಇಲ್ಲಿ ಸ್ಪರ್ಧೆಯಿಂದ ಪರಿಗಣಿಸಿಲ್ಲ.
ಪರಿಗಣಿಸಿಲ್ಲ.
ಇನ್ನೊಂದು ನಮ್ಮದೊಂದು ವಿನಂತಿ ಏನಪ್ಪ ಅಂದ್ರೆ, ಕಲಾವಿದರು ಹಾಡಿ ವೇದಿಕೆಯಿಂದ ಕೆಳಗಿಳಿದು ಬೆಳಗ್ಗೆ ಎದ್ದು ಪ್ರಶಸ್ತಿ ಪತ್ರಕ್ಕೆ ಕಾಯುದ ಒಂದು ದೊಡ್ಡ ಸಂಕಟ.
ಹ್ಞೂ
ನಮ್ಮದೊಂದು ಅಭಿಪ್ರಾಯ ಅಥವಾ ಸಲಹೆ ಅಥವಾ ವಿನಂತಿ ಅಂತ ತಿಳ್ಕೊಳ್ರಿ.
ಹ್ಞೂ ಹ್ಞೂ
ದಯಮಾಡಿ ಕಲಾವಿದರು ಹಾಡಿ ವೇದಿಕೆಯಿಂದ ಕೆಳಗಿಳಿಯುವಾಗ ಅವ್ರ ಸರ್ಟಿಫಿಕೇಟ್ ಅವ್ರ ಕೈ ಕೊಟ್ಟು ಕಳಿಸಿಬಿಡ್ರಿ.
ಪ್ರಶಸ್ತಿ ಎಸ್ ಮಾಡ್ತೀವಿ ರೀ, ಹಾಗೆ ಮಾಡೋಣ ಅಂತಾರೆ. ಅದ್ರಾಗ ಏನೈತಿ, ಬೆಳಿಗ್ಗೆ ಆದರೂ ಕೊಡೋರು ನಾವೇ ಇರ್ತೀವಿ, ಕೊಡೋರು ಇರ್ತೀವಿ ಅಷ್ಟೇ.
ಬೆಳಗ್ಗೆ ಅದು ನೀವೇ ಕೊಡ್ತೀರಿ. ಅವಾಗ ಅವ್ರು ಬರ್ರಿ ಇವ್ರು ಬರ್ರಿ ಅಂದಾಗ ಒಬ್ರು ಇರ್ತಾರ ಒಬ್ರು ಇರಂಗಿಲ್ಲ.
ಒಬ್ರು ಇರೋದಿಲ್ಲ, ಹೋಗಿರ್ತಾರೆ.
ಬೆಳಗಿನ ಜಾವ ಎಲ್ಲೆಲ್ಲೋ ಹೋಗಿಬಿಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಆ ಒಂದು ಕಾರಣಕ್ಕೆ ಅವರು ವೇದಿಕೆಗೆ ಬಂದ ತಕ್ಷಣ ಅಷ್ಟು ಎಷ್ಟು ಜನ ಅದಾರ ನೋಡಿ ಅಷ್ಟು ಸರ್ಟಿಫಿಕೇಟ್ನ ರೆಡಿ ಇಟ್ಕೊಳ್ರಿ.
ಹ್ಞೂ
ಅವರು ವೇದಿಕೆಯಿಂದ ಕೆಳಗಿಳಿದು ಹೋಗೋದ್ರಾಗ ಅವ್ರ ಸರ್ಟಿಫಿಕೇಟ್ ಅವ್ರು ಕೊಟ್ಬಿಡ್ರಿ.
ಕೊಟ್ಟು ಎಸ್ ಮಾಡ್ತೀವಿ.
ಅಂದ್ರೆ ಅವ್ರಿಗೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಹೋಗಾಕ ಅನುಕೂಲ ಆಗುತ್ತೆ. ತುಂಬ ದೂರದಿಂದ ಬಂದಿರ್ತಾರ, ನಿದ್ದಿಗೆಟ್ಟಿರ್ತಾರ, ಇತ್ತ ಸರ್ಟಿಫಿಕೇಟ್ ಬಿಟ್ಟು ಹೋಗಾಕ ಸಂಕಟ ಆಗತ್ತೆ.
ಮಸ್ತ್.
ನಿಂತ್ರ ಕಮಿಟಿಯವ್ರು ಕೊಡ್ತಾ ಇಲ್ಲ.
ಹಾಂ ಹಾಂ
ಅವಾಗ ಅವ್ರು ಏನಂತಾರೆ, ಏನೋ ಮರಿ ಅವ್ರು ಇಟ್ಟು ಹಿಡ್ಕೊಂಡು ಕುಂತರು ಸರ್ಟಿಫಿಕೇಟ್ ಒಂದು ಕೊಟ್ಟರು ಹೋಗ್ಬೇಕಂತೀವಿ ಅಂತ ಒಬ್ಬ ಸುಶಿಕ್ಷಿತ ಅಂತಾನ.
ಕೊಟ್ಟರೆ ಹೋಗ್ಬಿಡ್ತೀವಿ.
ಇನ್ನೊಬ್ಬ ಏನೋ ಮರ ಇವರು ಅವರು ಆ ಒಂದು ಶಬ್ದನೂ ಬಳಸ್ತಾನೆ.
ಹ್ಞೂ ಹಂಗೂ ಅಂತಾರೆ.
ಯಾಕಂದ್ರೆ ಅವನಿಗೆ ನಿಮ್ಗೆ ಬೈಬೇಕಂತಿಲ್ಲ, ಅವನಿಗೆ ಒಂದು ಸಂಕಟ, ಬಿಟ್ಟು ಹೋದ್ರು ಒಂದು ಸಂಕಟ ಸರ್ಟಿಫಿಕೇಟನ್ನು.
ಹ್ಞೂ ಸಂಕಟ. ಹಾಂ ಸಂಕಟ. ಹಾಂ
ಆ ಒಂದು ಕಾರಣಕ್ಕೆ ವೇದಿಕೆ ಹತ್ತಿದ ತಕ್ಷಣ ಅವ್ರು ಎಷ್ಟು ಜನ ಅದಾರ ನೋಡಿ ಅಷ್ಟು ಸರ್ಟಿಫಿಕೇಟ್ ಕೊಟ್ಟು ಕೆಳಗೆ ಇಳಿಸಿಬಿಟ್ರೆ ಅವ್ರೊಂದು ಫೋಟೋ ತೆಗೆಸ್ಕೊಂಡು ಹೋಗ್ಬಿಡ್ತಾರೆ.
ಕೊಡ್ತೀವಿ ಕೊಡ್ತೀವಿ ರೀ, ಮಾಡ್ತೀವಿ ರೀ, ಮಾಡ್ತೀವಿ.
ಅದಕ್ಕೊಂದು ವ್ಯವಸ್ಥೆ ಮಾಡ್ತೀರಿ ಮಾಡ್ತೀರಿ.
ಎಲ್ಲರ ಅಭಿಪ್ರಾಯ ಇದ್ರೆ ಹಂಗೆ ಮಾಡೋದು, ಅದ್ರಾಗ ಏನೈತಿ.
ಅಲ್ಲಲ್ಲಿ ಎಲ್ಲರ ಅಭಿಪ್ರಾಯ ಅನ್ನಲ್ಲ ಸರ್, ಇದೊಂದು ನಂದೊಂದು ವಿನಂತಿನ ಅಂತ ಮಾಡಿ.
ಎಸ್ ಮಾಡ್ತೀವಿ ಮಾಡ್ತೀವಿ ರೀ, ಮಾಡ್ತೀವಿ ರೀ, ಅನುಕೂಲ ಆಕೈತಿ.
ಓಕೆ, ಕಲಾವಿದರಲ್ಲಿ ಒಂದು ಮತ್ತೊಂದು ಗಮನಕ್ಕೆ ತರ್ತಕ್ಕಂಥ ವಿಚಾರ ಏನಪ್ಪ ಅಂದ್ರೆ, ಹಾಡಿದ ತಕ್ಷಣ ಕೆಳಗಿಳಿದು ಹೋಗ್ಬೇಡ್ರಿ, ನಮ್ಮ ಸರ್ಟಿಫಿಕೇಟ್ ಕೊಟ್ಟು ಬಿಡ್ರಿ ಅಂತ ಅಲ್ಲೇ ಹೇಳಿಬಿಡ್ರಿ. ನಿಮ್ಮ ಸರ್ಟಿಫಿಕೇಟ್ ಅವರು ರೆಡಿ ಮಾಡಿರ್ತಾರೆ, ತೊಗೊಂಡೆ ಹೋಗಿ ಅದು ಕೆಳಗಿಳಿದು ಬಿಟ್ರಿ ಅಂದ್ರೆ ಬೆಳಗ್ಗೆ ಅದು ನೀವು ಸರ್ಟಿಫಿಕೇಟ್ಗೆ ಕಾಯುವಂಥ ಕಷ್ಟ ಆಗಲ್ಲ, ಅವಶ್ಯಕತೆ ಬರಲ್ಲ.
ತೊಗೊಂಡೋಗ್ರಿ, ತೊಗೊಂಡೋಗ್ರಿ.
ಆಮೇಲೆ ಏನಪ್ಪ ನಾವು ಹಿಂಗೆ ನಿಂದಿರ್ಬೇಕು ಅನ್ನೋಂಥ ನೋವಾಗಲ್ಲ. ನಿಮ್ಮ ಸರ್ಟಿಫಿಕೇಟ್ ತೊಗೊಂಡು ನೀವು ಯಾವಾಗ ಬೆಳಗ್ಗೆ ನಾಷ್ಟ ಮಾಡೇ ಬಿಟ್ಟಿರ್ತಾರೆ, ಯಾಕಂದ್ರೆ ಹೋದ ಸರಿ ನಾಷ್ಟ ಮಾಡಿದ್ರು, ಬೆಳಗ್ಗೆ ನಾಷ್ಟ ಇರುತ್ತೆ, ನಾಷ್ಟ ಮಾಡ್ಕೊಂಡು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವಾಗ ಬೇಕಾದರೂ ಹೋಗಬಹುದು, ಸರ್ಟಿಫಿಕೇಟನ್ನು ಅಲ್ಲೇ ವೇದಿಕೆಯಲ್ಲೇ ಕೊಡ್ತೀವಿ ಅನ್ನುವಂಥದ್ದು ಒಂದು ವ್ಯವಸ್ಥೆ ಹೇಳಿದರು.
ಹಾಂ ಹೋಗ್ಬೋದು, ಕೊಡ್ತೇವೆ.
ಇಷ್ಟೆಲ್ಲದರ ಹೊರತಾಗಿ ತಾವು ಇನ್ನೂ ಏನು ಹೇಳಬೇಕಂತೀರಿ ಕಲಾವಿದರಿಗೆ?
ಕಲಾವಿದರಿಗೆ ಏನೂ ಹೇಳೋದಿಲ್ಲ. ನಾವು ಈ ಸ್ಪರ್ಧೆ ನಡೆಸೋದು ಇದು ಮೂರನೇ ವರ್ಷ. ಇದು ಒಂದು ಮೊದಲನೇ ವರ್ಷ ನಡೆಸೀವಿ, ಎರಡನೇ ವರ್ಷ ನಡೆಸೀವಿ, ಇದು ಮೂರನೇ ವರ್ಷ ಇದು ನಾವು ಸ್ಪರ್ಧೆ ನಡೆಸ್ತಾ ಇರೋದು.
ಹಾಂ
2 ವರ್ಷ ಮುಗ್ದಿದೆ, ಈಗ ಮೂರನೇ ವರ್ಷ ನಡ್ಸಾಕತ್ತೀವಿ.
ಹಾಂ
ಈಗ ನಮಗೆ ತಿಳಿದಿರುವಂಥ ಕೆಲವೊಂದಿಷ್ಟು ನಿಯಮಗಳನ್ನು ನಾವು ಹಾಕೀವಿ.
ಹಾಂ.
ಹಾಗಾಗಿ ನೀವು ಕೆಲವೊಂದಿಷ್ಟು ಬದಲಾವಣೆ ಮಾಡಿಕೊಡ್ರಿ, ಕಲಾವಿದರಿಗೆ ಅನುಕೂಲ ಆಕ್ಕೈತಿ ಅನ್ನೋ ಉದ್ದೇಶಕ್ಕಾಗಿ ಹೇಳಿರೋದ್ರಿಂದ ಅವನು ಬದಲಾವಣೆ ಮಾಡ್ಕೊಳಕ್ಕೆ ಸಾಧ್ಯತೆ ಐತಿ.
ಹಾಂ.
ಅಂದ್ರೆ ಅದ್ರೊಳಗೆ ಈಗ ಬದಲಾವಣೆ ಮಾಡ್ಕೊಳಕ್ಕೆ ಬರುವಂಥ ನಿಯಮಗಳು ಯಾವ್ದಾವ ಅವನ್ನಷ್ಟು ಬದಲಾವಣೆ ಮಾಡ್ಕೊಳ್ತೀವಿ.
12 ನಿಮಿಷ ಇದ್ದದ್ದು 14 ನಿಮಿಷ ಮಾಡ್ಕೋತೀವಿ ಅಂತ.
14 ನಿಮಿಷ ಮಾಡ್ಕೋತೀವಿ ಅದನ್ನ.
ಆಮೇಲೆ ಸಾಹಿತ್ಯವನ್ನ ಪರಿಗಣಿಸ್ತೀವಿ ಅಂತ ಅವ್ರು ತಂದು ಕೊಟ್ಟ ಸಾಹಿತ್ಯನ ಪರಿಗಣಿಸ್ತೀವಿ. ಎಸ್, ಎರಡು.
ಅದನ್ನ ಮಾಡ್ತೀವಿ. ಇಂಥವೆಲ್ಲ ಮಾಡಕ್ಕೆ ಸಾಧ್ಯ ಐತಿ. ಇನ್ನು ಕೆಲವೊಂದಿಷ್ಟು ವಾದ್ಯಗಾರರಿಗೆ ಹೆಚ್ಚಿನ ಮೇಳಕ್ಕೆ ಅವಕಾಶ ಕೊಡ್ರಿ ಅಥವಾ ಮತ್ತೊಂದು ಏನ್ರಿ ಅಂಥವು ನಾವು ಅದನ್ನ ಬದಲಾವಣೆ ಮಾಡಕ್
ಇಲ್ಲ ಇಲ್ಲ, ತಬಲಾದವ್ರಿಗೆ ಹೆಚ್ಚಿನದಕ್ಕೆ ಅವಕಾಶ ಕೊಟ್ಟಿರಿ ಈಗ ಆಲ್ರೆಡಿ.
ಎರಡು ಮೇಳ.
ಎರಡು ತಂಡಕ್ಕೆ ಕೊಟ್ಟೈತಿ.
ಅಷ್ಟ ಮುಗೀತು. ಅದಕ್ಕಿಂತ ಇನ್ನು ಹೆಚ್ಚಿಗೆ ಕೇಳಬಾರ್ದು ಅವ್ರು.
ಕೇಳಬ್ಯಾಡ್ರಿ.
ಕೇಳಕ್ ಹೋಗ್ಬೇಡ್ರಿ. ಎರಡು ಮೇಳಕ್ಕೆ ಕೊಟ್ಟಿವಿ, ಎರಡು ಮೇಳಕ್ಕೆ ನಾವು ಕೊಡ್ತೀವಿ ಅದನ್ನ. ಆ ನಿಯಮದೊಳಗೆ ಅದನ್ನ ಆ ನಿಯಮ ಬದಲಾವಣೆ ಮಾಡಂಗಿಲ್ಲ ನಾವು.
ಮಾಡಕ್ಕಾಗಲ್ಲ. S, okay.
ಇಷ್ಟ ಆಯಿತು. ಆಮೇಲೆ ನಾವು ಈಗ ಮೂರನೇ ವರ್ಷ ಮಾಡೋದ್ರಿಂದ ಸ್ವಲ್ಪ ನಮಗೆ ಅನುಭವ ಕಡಿಮೆ ಏನೋ ಅಂತ ನಾವು ಅಂದ್ಕೋತೀವಿ.
ಇಲ್ಲ ಇಲ್ಲ
ನೀವು ಏನಾರ ಹೆಚ್ಚಿನ ಸಲಹೆ, ಸುಧಾರಣೆಗೆ ಸಂಬಂಧಿಸಿದಂಥ ಯಾವ್ದಾರ ಸಲಹೆಗಳಿದ್ರೆ ದಯವಿಟ್ಟು ನೀವು ಎಲ್ಲ ಪರಿಣಿತ ಕಲಾವಿದರಿದ್ದೀರಿ, ಸಲಹೆಗಳನ್ನು ನೇರವಾಗಿ ಕೊಡ್ಬೋದು. ಅಥವಾ ಈ ಕಮೆಂಟ್ನೊಳಗಾರ ಹೇಳ್ರಿ, ಇಲ್ಲ ನಿಮ್ಮ ಸ್ಪರ್ಧೆಗೆ ಬಂದಾಗ ನಮ್ಮ ವೇದಿಕೆಗೆ ಬಂದಾರ ಹೇಳ್ರಿ. ಹೇಳಿದ್ರಂದ್ರೆ ಅವ್ರನ್ನ ನಾವು ಸುಧಾರಣೆ ಮಾಡ್ಕೊತೀವಿ. ದಯವಿಟ್ಟು ಆದಷ್ಟು ಎಲ್ಲ ಕಲಾವಿದರು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ರಿ ಅನ್ನುವಂಥದ್ದು ನಮ್ಮ ಒಂದು ಗ್ರಾಮದ ಆಶೆಯಾಗಿದೆ. ದಯವಿಟ್ಟು ಆ ಎಲ್ಲ ಕಲಾವಿದರು ಸಹಕರಿಸಿ ಈ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಬೇಕು ಅಂತ ನಾವು ನಮ್ಮ ಊರಿನ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಒಂದು ವಿಷಯ ತಮ್ಮ ಗಮನಕ್ಕೆ ಮತ್ತೊಂದು ಸರಿ ತರಕ್ಕೆ ಬಯಸ್ತೇನೆ. ಇದು ಕೊನೆ ವಿಡಿಯೋ. 11 ಗಂಟೆಗೆ ಯಾವುದೇ ಪರಿಸ್ಥಿತಿನಲ್ಲೂ ಕಾರ್ಯಕ್ರಮ ಆರಂಭ ಆಗುತ್ತೆ. 11 ಗಂಟೆ ನಂತರ ಬರ್ತಕ್ಕಂಥ ಕಲಾವಿದರನ್ನು ಸ್ಪರ್ಧೆಗೆ ಕರ್ಕೊಳ್ಳಲ್ಲ ಅಂತ ಅಂದಾರ. ಈ ಒಂದು ವಿಷಯ ತಮ್ಮ ಗಮನಕ್ಕೆ ಇರಲಿ. ಸಮಯಕ್ಕೆ ಮಹತ್ವ ಅದ. ಸಮಯಕ್ಕೆ ಮಹತ್ವ ಎಷ್ಟೈತಿ ಅಂದ್ರೆ ಅದು ಅನ್ಮೋಲ್, ಅದು ಅದನ್ನು ಹೆಚ್ಚು ಹೇಳೋಕ್ಕಾಗಲ್ಲ.
ಅಲ್ಲ, ಕಲಾವಿದರು ನಾವು ಸಮಯವನ್ನು ಮರೆತು ಬಿಟ್ಟಿವಿ.
ಮೇನ್ ಸಮಯ ಪರಿಪಾಲನೆ.
ಸಮಯದ ಬಗ್ಗೆ ತಿಳುವಳಿಕೆ ಬರಲಿ, ಕಲಾವಿದರಲ್ಲಿ ಅರಿವು ಬರಲಿ ಅನ್ನೋ ಉದ್ದೇಶಕ್ಕಾಗಿ ಇದನ್ನು ನಾವು ಈ ಒಂದು ನಿಯಮವನ್ನು ಅಳವಡಿಸ್ಲಿಕ್ಕತ್ತೀವಿ. ಅದು ಬಿಟ್ಟು ಕಲಾವಿದರಿಗೆ ತೊಂದರೆ ಕೊಡಬೇಕು ಅನ್ನುವಂಥ ಉದ್ದೇಶ ಅಲ್ಲ. ಕಲಾವಿದರನ್ನ ಮತ್ತೊಂದು ರೀತಿಯಾಗಿ ನಾವು ಯಾವುದೇ ರೀತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಕಲಾವಿದರು ನಾವು ಗೌರವಾನ್ವಿತವಾಗಿ ಕಂಡನ ಇದನ್ನು ನಾವು ಕಲಾವಿದರು ಒಂದು ಪಾಠ ಕಲ್ಕೊಳ್ಳಿ, ಸಮಯಕ್ಕೆ ಬೆಲೆ ಕೊಡಲಿ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿ ಹೊರತು ಬೇರೆ ಏನೂ ಇದ್ರೊಳಗೆ ಇಲ್ಲ.
ಓಕೆ, ಧನ್ಯವಾದಗಳು, ನಮಸ್ಕಾರ. ಮತ್ತೆ ಮತ್ತೊಂದು ಯಾವ್ದಾರ ಸಂದರ್ಶನದಲ್ಲಿ ಮತ್ತೆ ಭೇಟಿಯಾಗೋಣ.
ಭೇಟಿ ಆಗೋಣ.